ಹಾಯ್, ಹಲೋ, ನಮಸ್ಕಾರ ನಿಮಗೆಲ್ಲ ಸರೋಜ ಚಂಗೊಳ್ಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ಸೂಪರ್ ಆದಂತಹ ಒಂದು ಪ್ಲೇಸನ್ನು ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ ಈ ಎಪಿಸೋಡಲ್ಲಿ. ಅದೇನೆಂದರೆ ವಿಶ್ವವಿಖ್ಯಾತ ಜೋಗ ಜಲಪಾತದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುವಂತಹ ದೋಣಿ ವಿಹಾರ ಅಂದರೆ ಬೋಟಿಂಗ್ ಪ್ಲೇಸಿಗೆ ನಿಮ್ಮನ್ನು ಇವತ್ತು ಈ ಎಪಿಸೋಡಿನ ಮೂಲಕ ಕರ್ಕೊಂಡು ಹೋಗ್ತಾ ಇದ್ದೀನಿ. ಜೋಗ ಜಲಪಾತ ಯಾರಿಗೆ ಗೊತ್ತಿಲ್ಲ ಹೇಳಿ? ವಿಶ್ವವಿಖ್ಯಾತ ಜೋಗ ಜಲಪಾತದಿಂದ ಕೆ ಪಿ ಸಿ ಕಾಲೋನಿಗೆ ಹಾಗೂ ದ್ವಿಮುಖ ಚೌಡಮ್ಮ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಲ್ಲಿ ಜೋಗ ಜಲಪಾತದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಈ ದೋಣಿ ವಿಹಾರ ವರ್ಷ ಪೂರ್ತಿ ನಮಗೆ ಬೋಟಿಂಗಿಗೆ ಲಭ್ಯವಿದೆ. ಬೆಳಿಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೂ ಈ ಸೇವೆ ಲಭ್ಯವಿದೆ. ಒಬ್ಬರಿಗೆ ನೂರ ಐವತ್ತು ರೂಪಾಯಿಗಳನ್ನು ಕೊಡಬೇಕಾಗುತ್ತದೆ. ಅರ್ಧ ಗಂಟೆಯ ಸಮಯವನ್ನು ನಮಗೆ ಕೊಡುತ್ತಾರೆ. ಅಂದರೆ ನಾವು ಸೆಲ್ಫಾಗಿ ಪೆಡ್ಲಿಂಗ್ ಮಾಡಿಕೊಂಡು ಹೋಗಬಹುದು ಹಾಗೂ ಕಯಾಕ್ ಸಹ ಇಲ್ಲಿ ಇದೆ. ಅಂದರೆ ಕಯಾಕ್ ಅಂದರೆ ನಾವೇ ದೋಣಿಯನ್ನು ಹುಟ್ಟು ಹಾಕಿಕೊಂಡು ಸಹ ಹೋಗಿ ದೋಣಿ ವಿಹಾರವನ್ನು ಮಾಡಬಹುದು. ಹಾಗೆಯೇ ಮುನ್ನೂರು ರೂಪಾಯಿಯನ್ನು ಕೊಟ್ಟರೆ ಜಿಪ್ ಲೈನಲ್ಲೂ ಸಹ ನಾವು ಇಲ್ಲಿ ಅರ್ಧ ಗಂಟೆಯ ಸಮಯದಲ್ಲಿ ದೋಣಿ ವಿಹಾರವನ್ನು ಮಾಡಿಕೊಂಡು ಬರಬಹುದಾಗಿದೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಬರುವಂತಹ ಜಗತ್ಪ್ರಸಿದ್ಧ ಜೋಗ ಜಲಪಾತದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುವ ಈ ದೋಣಿ ವಿಹಾರ ಇರುವ ವಿಚಾರ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಹಾಗಾಗಿ ಇನ್ನು ಮುಂದೆ ಈ ಒಂದು ಜೋಗ ಜಲಪಾತವನ್ನು ನೋಡಲು ಬರುವವರು ಹಾಗೂ ಬಳೆ ಪದ್ಮಾವತಿ ದೇವಿಯ ದರ್ಶನಕ್ಕೆ ಬರುವಂತಹ ಭಕ್ತರು ಈ ದೋಣಿ ವಿಹಾರವನ್ನು ಮಾಡಬಹುದು ಎಂಬ ಕಾರಣಕ್ಕೆ ಈ ಮಾಹಿತಿ ಕೊಡುತ್ತಿದ್ದೇನೆ. ಸರ್ ನಮಸ್ತೆ.
ನಮಸ್ತೆ.
ಎಷ್ಟಾಗುತ್ತೆ ಸರ್ ಜೋಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇದು ಬೋಟಿಂಗು? ಒನ್ ಕಿಲೋಮೀಟರ್ ಆಗುತ್ತೆ ಸರ್.
One kilometre
ಒಂದು ಟ್ರಿಪ್ಪಿಗೆ ಎಷ್ಟಾಗುತ್ತೆ sir amount?
one fifty per head ನಮ್ದು.
One half an hour.
Hour half an hour time ಇರುತ್ತೆ. Half an hour self peddling, pedal boat, motor boat ಇಲ್ಲ. ಯಾಕಂದರೆ ನೀರು ಪೊಲ್ಯೂಷ್ ಹಾಂ ನೀರು ಪೊಲ್ಯೂಷನ್ ಆಗಂಗಿಲ್ಲ.
ಓ, ನಾವೇ ಪೆಡ್ಲ್ ಮಾಡ್ಕೊಂಡು ಹೋಗ್ಬೋದು. ಹಾಂ,
ಇದು ಪ್ಯೂರ್ ವಾಟರ್ ಇದೆ, ಅದಕ್ಕೆ ಪೊಲ್ಯೂಷನ್ ಆಗಂಗಿಲ್ಲ ಅಂತೇಳಿ ಮೋಟ್ರ್ ಬೋಟಿಗೆ ಪರ್ಮಿಷನ್ ಕೊಟ್ಟಿಲ್ಲ.
ಓಕೆ. ಪೆಟ್ರೋಲು ಡೀಸೆಲ್ ಆದರೆ ಪೊಲ್ಯೂಷನ್ ಆಗುತ್ತೆ ಅಂಥೇಳಿ ಮೋಟ್ರ್ ಬೋಟು ಇಲ್ಲ, ಪೆಡಲ್ ಮಾಡ್ಕೊಂಡು ಹೋಗ್ಬೇಕು ನಾವೇ.
ಯಾವುದು ಪೊಲ್ಯೂಷನ್ ಆಗುತ್ತೆ, ಹೌದು. ಮೋಟ್ರ್ ಬೋಟ್ ಪೆಡಲ್ only pedal. ಹ್ಞೂ, ಮತ್ತು ಜಿಪ್ಲೈನ್ ಇದೆ.
ಹಾಂ, ಟೈಮಿಂಗ್ಸ್ ಏನಿದೆ ಸರ್ ಇದು?
Half an hour half an hour time.
Half an hour ಅಲ್ಲ, ನೀವು ಬೆಳಗ್ಗೆ ಎಷ್ಟೊತ್ತಿಂದ ಸ್ಟಾರ್ಟ್ ಮಾಡಿ ಎಷ್ಟೊತ್ತಿಗೆ ಮುಗಿಸ್ತೀರಿ?
ಬೆಳಿಗ್ಗೆ eight thirty to six.
Eight thirty to six ಓ ಕ್ಲಾಕಿಗೆ ಮುಗಿದೋಗ್ಬಿಡತ್ತೆ.
ಹಾಂ, ಅಂದರೆ ಕತ್ಲೆ ಆಗೋದ್ರೊಳಗೆ ನಮಗೆ ಬೋಟಲ್ಲಿರೋರು ಕ್ಲೀನಾಗಿ ಕಾಣೋಂಗಿರ್ಬೇಕು, ನಮ್ಮ ಉದ್ದೇಶ ಹಂಗೆ.
ಹಾಂ ಹಾಂ,
ಅಂದರೆ ಬೋಟಿಂಗ್ ಹೋಗಿರ್ತಾರಲ್ಲ ಅವ್ರು ಕ್ಲಿಯರಾಗಿ ಕಾಣೋಂಗಿರ್ಬೇಕು.
ಆಮೇಲೆ ಇದು ಇದೆ, ಜಿಪ್ಲೈನ್ ಇದೆ, ಕಯಾಕ್ ಇದೆ. ಜಿಪ್ಲೈನ್ ಇಲ್ಲಿ ರೋಪ್ ಮೇಲಿಂದ ಹೋಗೋದು, ಆ ಎಂಡಿಗೆ ಹೋಗೋದು.
ರೋಪ್ನಲ್ಲಿ ಈ ಎಂಡಿಂದ ಆ ಎಂಡ್ವರೆಗೆ ಹೋಗ್ಬೋದಾ
ಹಾಂ, ಸೇಫ್ಟಿ. ಹಾಂ, ಸೇಫ್ಟಿ ಬೆಲ್ಟ್ ಇರುತ್ತೆ, ಬೆಲ್ಟ್ ಹಾಕಿರ್ತೀವಿ, ಎಲ್ಲ ರೀತಿಯಲ್ಲೂ ಸೇಫ್ಟಿ ಇರುತ್ತೆ ನಮ್ಮದು.
ಸರ್? ಅದಕ್ಕೆ ಪರ್ ಹೆಡ್ ಎಷ್ಟಾಗುತ್ತೆ ಸರ್ ರೋಪಲ್ಲಿ ಹೋಗೋರಿಗೆ?
Three hundred three three hundred
three hundred ಆಗುತ್ತೆ.
ಹಾಂ, ಇದೆ. ಮತ್ತು ಕಯಾಕಲ್ಲಿ ಹೋಗ್ಬೋದು.
ಕಯಾಕ್ ಅಂದರೆ ಯಾವುದು?
ಕಯಾಕ್ ಅಂದರೆ ಇಲ್ಲಿ ಇಟ್ಟಿದಾರಲ್ಲ ಇದು, ಅದು ರೋ ಮಾಡೋದು, ಇದರಲ್ಲಿ ಹುಟ್ಟಲ್ಲಿ ರೋ ಮಾಡೋದು.
ರೋ ಮಾಡೋದು.
ಕೈಯಲ್ಲಿ ಅಂದರೆ ಅದಕ್ಕೆ ಇದಿದೆ, ಹುಟ್ಟಿದೆ.
ರೋಪಲ್ಲಿ ಹೋದರೆ ಪರ್ ಹೆಡ್ ಎಷ್ಟಾಗುತ್ತೆ sir?
Three hundred three hundred ಹಾಕಮ್ಮ, ಹಾಕಮ್ಮ, ಕೈ ಹಾಕು.
three hundred ಆಗುತ್ತೆ. ಹಲೋ, ಯಾವ ಊರಿಂದ ಬಂದಿದ್ದೀರಮ್ಮ?
ನಾವು ಬೀರೂರಿಂದ ಮೇಡಮರೇ, ಬೀರೂರಿಂದ ಬಂದಿದ್ದೀವಿ.
ಬೇರೂರಿಂದ ಬಂದಿದ್ದೀರಾ? ಹೇಗೆ ಬೋಟಿಂಗ್ ಮಾಡೋಕ್ಕೆ ಭಾಳ ಹುಮ್ಮಸ್ಸಲ್ಲಿದ್ದೀರಿ?
ಹ್ಞೂ, ಹುಮ್ಮಸ್ಸಲ್ಲಿದ್ದೀವಿ. ನಮಗೆ ಆಸೆ ಕೂತಿರ್ಬೇಕು, ಆಡಬೇಕು ಅನ್ನೋದು ಜೀವನದಲ್ಲಿ.
ಎಷ್ಟು ನಿಮಗೆ ಏಜ್ ಎಷ್ಟಿದೆ?
ಅರವತ್ತೆಂಟು.
ಅರವತ್ತೆಂಟು. ನೋಡಿ ಫ್ರೆಂಡ್ಸ್, ವಯಸ್ಸಾಗಿದೆ, ನನಗೆ ನಡೆಯೋಕ್ಕಾಗಲ್ಲ, ಆರೋಗ್ಯ ಇಲ್ಲ, ಟ್ರಾವೆಲ್ ಮಾಡೋಕ್ಕೆ ಮನಸ್ಸಿಲ್ಲ ಅನ್ನೋರು ಬೀರೂರಿಂದ ಬೋಟಿಂಗಿಗೆ ಜೋಗಪಾಲಿಗೆ ಬಂದಂತಹ ಯಶೋದಮ್ಮನವರನ್ನು ನೋಡಿ ನಾವೆಲ್ಲ ಕಲಿಯೋ ಪಾಠ ಭಾಳ ಇದೆ.
ಯಶೋದಾಬಾಯಿ, ಯಶೋದಾಬಾಯಿ ಬೀರೂರು, ಯಶೋದಾಬಾಯಿ ಬೀರೂರು, ಅಜ್ಜಂಪುರ ರೋಡ್, ಶಿವಾಜಿನಗರ.
ಹೋ, ಫುಲ್ ಅಡ್ರೆಸ್ಸೇ ಹೇಳ್ತಾ ಇದ್ದಾರೆ.
ಬಾರೋ ಚಂದಮಮ್ಮ ಬಾನಿನಲ್ಲಿ, ತೋರ ನಿನ್ನ ಬೆಳಕನ್ನು ರಾತ್ರಿಯಲ್ಲಿ, ನಡು ರಾತ್ರಿಯಲ್ಲಿ.
ಸೂಪರ್.
ಬಾ ಬಾರೋ ಚಂದನಿನಲ್ಲಿ, ತೋರ ನಿನ್ನ ಬೆಳಕನ್ನು ರಾತ್ರಿಯಲ್ಲಿ, ನಡು ರಾತ್ರಿಯಲ್ಲಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕ್ಕಮಗಳೂರು ಜಿಲ್ಲೆ ಬೀರೂರಿನಿಂದ ಬಂದಂತಹ ಯಶೋದಮ್ಮ ಅವರ ಹಾಡನ್ನು. ಹಾಗೆಯೇ ಇಲ್ಲಿಗೆ ಬಂದವರು ಬಹಳ ಖುಷಿಪಟ್ಟು ಹೋಗುವಂತಹ ಜಾಗ ಇದಾಗಿದೆ ಅನ್ಲಿಕ್ಕೆ ಯಶೋದಮ್ಮ ಅವರ ಖುಷಿ ಪಡುವಂತಹ ಕ್ಷಣಗಳನ್ನೇ ನಾವು ನೋಡಬಹುದು. ಹಾಗೆಯೇ ನಾನು ಹೇಳಿದಂತೆ ಇಲ್ಲಿ ನೂರ ಐವತ್ತು ರೂಪಾಯಿ ಕೊಟ್ಟರೆ ಒಬ್ಬರಿಗೆ ನಾವು ಪೆಡಲಿಂಗ್ ಮಾಡಿಕೊಂಡು ಹೋಗ್ಬೋದು, ಇಲ್ಲ ಕಯಾಕಲ್ಲಿ ಅರ್ಧ ಗಂಟೆಯಲ್ಲಿ ನಾವು ರೌಂಡಪ್ಪನ್ನು ಹಾಕಿ ಬರಬಹುದು. ಜಿಪ್ ಲೈನಲ್ಲಿ ಹೋಗಬೇಕಾದರೆ ಮುನ್ನೂರು ರೂಪಾಯಿಯನ್ನು ಪಾವತಿಸಬೇಕಾಗುತ್ತದೆ. ಜೋಗ ಜಲಪಾತಕ್ಕೆ ಇನ್ನು ಮುಂದೆ ಹೋದವರು ಈ ಒಂದು ದೋಣಿ ವಿಹಾರವನ್ನು ಬಹಳ ಸುಲಭವಾಗಿ ಮಾಡಿಕೊಂಡು ಬರಬಹುದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲಿಯ ಲೊಕೇಶನ್ ಮತ್ತು ಫೋನ್ ನಂಬರನ್ನು ಹಾಕಿರುತ್ತೇನೆ. ನೋಡಿ, ನಮ್ಮ ಪ್ರಯಾಣವೀಗ ಶುರುವಾಗಿದೆ. ಸರ್, ನಾವೇ ಪೆಡಲ್ ಮಾಡ್ಕೊಂಡು ಹೋಗಬೇಕು ಅಲ್ವಾ?
ಹಾಂ, ನೀವೇ ಪೆಡಲ್ ಮಾಡಿ, ನಾವು ಯಾರು ಇಲ್ಲ.
ನೀವ್ಯಾರು ಇರೋದಿಲ್ಲ,
ಒಂದಂತೂ ಗ್ಯಾರಂಟಿ, ಬೋಟ್ ಅಂತೂ ಪಲ್ಟಿ ಆಗಲ್ಲ.
ಪಲ್ಟಿ ಆಗಲ್ಲ.
ಲೈಫ್ ಜಾಕೆಟ್ ನಿಮಗಿದೆ.
ಮಾದಪ್ಪ ಬರುವಾಗ ಮಾಡೆಲ್ಲ ಗಮ್ಮೆಂದು, ಹಾಳಾದಲಿ ಗರಿಕೆ ಚಿಗರ್ಯಾವು ಮಾದೇವಿ ಚೆಲ್ಲಿದರು ಮಲ್ಲಿಗೆಯ.
ಇಲ್ಲೇ ಕ್ವಾರ್ಟರ್ಸಲ್ಲಿ ಇರೋದಾ ನೀವು ಜೋಗ್ ಫಾಲಲ್ಲಿ? ಆಗಾಗ ಬರ್ತೀರಾ? ಆಗಾಗ ವಿಹಾರಕ್ಕೆ ಬರ್ತೀರಿ ವೀಕೆಂಡಲ್ಲೆಲ್ಲ ಮಕ್ಕಳು ಕರ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ಹಾಗಾದರೆ. ನಿಮಗಿದೊಂದು ಅವಕಾಶ ಲೋಕಲ್ನವರೇ ಇರೋದ್ರಿಂದ ಅಲ್ವಾ? ನಾವೆಲ್ಲ ಹೋಗಿ ಬಂದ್ವಿ ಸರ್, ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು.
Thanks, thank you.
ತುಂಬ ಸೇಫ್ಟಿ ವೈಸೆಲ್ಲ ಚೆನ್ನಾಗಿ ಟ್ರೈನ್ಡ್ ಇರೋರೇ ಇದ್ದೀರಾ, ಹಾಗಾಗಿ ತುಂಬ ಖುಷಿ ಆಯಿತು sir.
ಹೌದೌದು, ಅವರೆಲ್ಲ ಎಲ್ ಎಸ್ ಟಿ ಆದವರು.
Thank you sir.
ಅಲ್ಲಿರೋರೆಲ್ಲ L S T ಆದವರೇ ಇದ್ದಾರೆ.
Okay sir, thank you sir.
Thank you. ಕೇಳಿ ಅವರಿಗೆ.
ಓ, ನೀವೇ ಹೋಗಿರೋದಾ ಜಿಪ್ ಲೈನಿಗೆ ಹೋಗಿದ್ದು? ಕೇಬಲಲ್ಲಿ ಶೌಟ್ ಮಾಡ್ತಾ ಇದ್ರಿ, ಭಯ ಆಯ್ತಾ ಹೋಗ್ಲಿಕ್ಕೆ?
ಖುಷಿಗೆ.
ಕೇಬಲಲ್ಲಿ ಹೋಗಿದ್ರಲ್ಲ, ಎಂಜಾಯ್ ಮಾಡ್ಕೊಂಬಂದ್ರಾ? ಯಾವ ಊರಿಂದ ಬಂದಿದ್ದೀರಾ? ಸಾಗರದಿಂದ ಬಂದಿದ್ದೀರಾ. ದೋಣಿ ವಿಹಾರವನ್ನು ನಾವು ಖುಷಿ ಪಟ್ವಿ, ಎಂಜಾಯ್ ಮಾಡಿದ್ವಿ. ನೀವು ನಿಸರ್ಗ, ಜಲ ಸಾಹಸ ಕ್ರೀಡೆ, ಜೋಗ ಜಲಪಾತ ಇಲ್ಲಿಗೆ ಬಂದಾಗ ಖಂಡಿತವಾಗಲೂ ನೀವು ಒಂದು ಸಲ ಇಲ್ಲಿ ದೋಣಿ ವಿಹಾರವನ್ನು ಮಾಡಿ. ಕೇವಲ ನೂರ ಐವತ್ತು ರೂಪಾಯಿ ಪಾವತಿ ಮಾಡಿ. ಹಾಗೆ ಕೇಬಲ್ನಲ್ಲಿ ನಾವು ಈಚೆ ದಡದಿಂದ ಆಚೆ ದಡಕ್ಕೆ ಹೋಗಬೇಕಂದ್ರೆ ಕೇವಲ ಮುನ್ನೂರು ರೂಪಾಯಿ ಪಾವತಿ ಮಾಡಿದರೆ ಹೋಗಿ ಬರ್ಬೋದು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.